ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಸಮಾನತೆಯ ಆಶಾಕಿರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರು ಇವತ್ತು ಭೀಮಮಯವಾಗಿರುವಂಥದ್ದು. ನೀವು ದೃಶ್ಯಾವಳಿಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಬಹಳ ಪ್ರಮುಖವಾಗಿ ಮೈಸೂರಿನ ಭೀಮನೆಲ ಗಾಂಧಿನಗರದ ಈ ಒಂದು ಗಾಂಧಿನಗರ ಏನಿದೆ, ಗಾಂಧಿನಗರದ ಪ್ರಮುಖ ರಸ್ತೆಗಳಲ್ಲಿ ಈಗಾಗಲೇ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ಪ್ರೊಸೆಷನ್ ಕೂಡ ಸಾಗ್ತಾ ಇರುವಂಥದ್ದು. ಏನು ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸಾಕಷ್ಟು ವಿವಿಧ ವಿವಿಧ ಕಾರ್ಯಕ್ರಮಗಳು ಕೂಡ ನಡೀತಾ ಇರುವಂಥದ್ದು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಬಹಳ ಪ್ರಮುಖವಾಗಿ ಮೈಸೂರಿನ ಗಾಂಧಿನಗರ ಎಫ್ ಟಿ ಎಸ್ ವೃತ್ತ ಏನಿದೆ, ಅಂಬೇಡ್ಕರ್ ವೃತ್ತ ಏನಿದೆ, ಈ ಒಂದು ಅಂಬೇಡ್ಕರ್ ವೃತ್ತದಿಂದ ಮೈಸೂರಿನ ಟೌನ್ ಹಾಲ್ ವರೆಗೂ ಕೂಡ ಯುವಕರು, ಭೀಮನ ಮಕ್ಕಳು ಈಗಾಗಲೇ ಟೌನ್ ಹಾಲ್ ಹತ್ರ ಹೆಜ್ಜೆ ಹಾಕ್ತಾ ಇರುವಂಥದ್ದು. ಸಮಾನತೆಯ ಒಂದು ಸಂದೇಶವನ್ನ ಇಡೀ ಪ್ರಪಂಚಕ್ಕೆ ಸಾರಿದಂತಹ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಇಡೀ ಮೈಸೂರು ನಗರ ನೀಲಿಮಯವಾಗಿರುವಂಥದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಬಹಳ ಪ್ರಮುಖವಾಗಿ ಮೈಸೂರಿನ ಭೀಮನಲ ಅಂತಾನೆ ಕರೆಯಲ್ಪಡುವ ಗಾಂಧಿನಗರದಿಂದ ಈಗಾಗಲೇ ಸಾವಿರಾರು ಸಂಖ್ಯೆಯ ಜನರು ಮೈಸೂರಿನ ಟೌನ್ ಹಾಲ್ ಹತ್ರ ಪಯಣ ಬೆಳೆಸ್ತಾ ಇದ್ದಾರೆ. ಇನ್ನ ಸಾಕಷ್ಟು ರಾಜಕೀಯ ಮುಖಂಡರಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ವಿಭಾಗದ ಅಧಿಕಾರಿಗಳಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಏನಿದೆ, ಈ ಒಂದು ಸ್ಟ್ಯಾಚ್ಯೂಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಭೀಮನಿಗೆ, ಅಂದ್ರೆ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಕೂಡ ಸಲ್ಲಿಸಿರುವಂಥದ್ದು. ಅಂದ್ರೆ ಬೆಳಗಿಂದಲೂ ಕೂಡ ಸಾಕಷ್ಟು ಏರಿಯಾಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕಾರ್ಯಕ್ರಮಗಳು ಕೂಡ ನಡೀತಾ ಇರುವಂಥದ್ದು. ಇನ್ನು ಮೈಸೂರಿನ ಮೈಸೂರಿನ ಗಾಂಧಿನಗರ ಏನಿದೆ, ಈ ಒಂದು ಗಾಂಧಿನಗರದಲ್ಲೂ ಕೂಡ ಭೀಮನ ಮಕ್ಕಳು ಈ ಒಂದು ಪ್ರೊಸೆಷನ್, ಅಂದ್ರೆ ಈ ಒಂದು ಜಾಥಾ ಏನಿದೆ, ಈ ಒಂದು ಜಾಥಾ ಮುಖಾಂತರ ಇಡೀ ಸಮಾಜಕ್ಕೆ ಭೀಮನ ಮಕ್ಕಳ ಒಂದು ಸ್ಟ್ರೆಂತ್ ಕೂಡ ತೋರಿಸ್ತಾ ಇರುವಂಥದ್ದು. ಒಟ್ಟಾರೆ ಮೈಸೂರಿನ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿ ಬಹಳ ಅದ್ದೂರಿಯಾಗಿ ಸಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, Indian T V, Mysuru.